ನಾಡಿನ ಸಮಸ್ತ ಜನತೆಗೆ ಆಷಾಢ ಮಾಸದ ಪ್ರಯುಕ್ತ ಲೋಕ ಕಲ್ಯಾಣಾರ್ಥವಾಗಿ ಚಿಂತಾಮಣಿಯಿಂದ ತಿರುಪತಿ ತಿರುಮಲ ನಿರಂತರ ಭಗವಂತನ ಸೇವೆಯಲ್ಲಿ ಹದಿನೈದನೇ ಸಾಮೂಹಿಕ ಪಾದಯಾತ್ರೆಯನ್ನ ಜುಲೈ ಹನ್ನೆರಡರಂದು ಮಧ್ಯಾಹ್ನ ಎರಡು ಗಂಟೆಗೆ ಚಿಂತಾಮಣಿಯ ಆಜಾದ್ ಚೌಕ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯದಿಂದ ಹೊರಟು ತಾಳಿಗೋಳ್ ಕ್ರಾಸ್ನ ಬಳಿ ಇರುವ ಶಾಲೆಯಲ್ಲಿ ತಂಗುವುದು ಅಂತ ನಾಗಾರ್ಜುನ್ ಸತ್ಯನಾರಾಯಣ್ ಸಿಂಗ್ ರವರು ತಿಳಿಸಿದರು. ಇಂದು ಪಾದಯಾತ್ರೆ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಇದು ಒಂದು ಸುವರ್ಣಾವಕಾಶ, ಮರೆತು ನಿರಾಶರಾಗಬೇಡಿ. ಈ ಪಾದಯಾತ್ರೆಯಲ್ಲಿ ಮಹಿಳೆಯರು ಕೂಡ ಭಾಗವಹಿಸಬಹುದು. ಪಾದಯಾತ್ರಿಗಳಿಗೆ ಬೆಳಗಿನ ತಿಂಡಿ, ಕಾಫಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಉಚಿತವಾಗಿರುತ್ತೆ. ಈ ದೈವ ಕಾರ್ಯಕ್ಕೆ ಸಂಖ್ಯಾನುಸಾರ ನೀಡಿದ ಧನಧಾನ್ಯಗಳನ್ನ ಸ್ವೀಕರಿಸಲಾಗುವುದು. ಹೆಸರನ್ನ ನೋಂದಾಯಿಸಲು ಕೊನೆಯ ದಿನಾಂಕ ಜುಲೈ ಹತ್ತು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ನಾಗರಾಜ್, ಸದಾಶಿವರೆಡ್ಡಿ, ರಾಮಕೃಷ್ಣಪ್ಪ, ಶಂಕರಪ್ಪ, ಹರೀಶ್, ಅಮೋಘ ಸೇರಿದಂತೆ ಮುಂತಾದವರು ಇದ್ದರು.
ಗೋವಿಂದ ಗೋವಿಂದ. ಭಕ್ತ ಮಹಾಶಯಲ್ಲಿ ವಿನಂತಿ, ಏನು ನಾವು ಸದಾ ಸುಮಾರು ಹದಿನಾಲ್ಕು ವರ್ಷದಿಂದ ಸಾಮೂಹಿಕ ಪಾದಯಾತ್ರೆ ಅನ್ಕೊಂಡ್ ಬರ್ತಾ ಇದ್ದೀವಿ. ಈ ಸರಿ ಹದಿನೈದು ವರ್ಷಕ್ಕೆ ನಮ್ಮ ಸಾಮೂಹಿಕ ತಿರುಮಲ ತಿರುಪತಿ ಪಾದಯಾತ್ರೆ ಕಾಲಿಟ್ಟಿದೆ. ಭಕ್ತಾದಿಗಳಿಗೆ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತೇಳಿ ನಾವು ವರ್ಷ ವರ್ಷನೂ ಈ ಕಾರ್ಯಕ್ರಮ ಹಮ್ಮಿಕೊಂಡ್ ಬರ್ತಾ ಇದ್ದೀವಿ. ಈ ಸರಿ ಹದಿನೈದು ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸರಿಯಾಗಿ ಇದೇ ನಮ್ಮ ಚಿಂತಾಮಣಿ ಹದಾದ್ ಚೌಕಿನ ಹರಹರ ಸ್ವಾಮಿ ದೇವಸ್ಥಾನದಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ತಮ್ಮಲ್ಲಿ ಸವಿನಯ ಮನವಿ. ಸುಮಾರು ಇನ್ನೂರಿಂದ ಮುನ್ನೂರು ಜನ ಆಗ್ತಾರೆ ಸರ್ ವರ್ಷ ವರ್ಷ. ಪ್ರತಿ ನಮ್ಮ ತಾಲೂಕು ಎಲ್ಲಿಂದ ಬರುತ್ತೆ, ಪ್ರತಿ ವರ್ಷ ಇನ್ನೂರಿಂದ ಮುನ್ನೂರು ಜನ ಆಗ್ತಾರೆ ವರ್ಷ ವರ್ಷ
Centre centre సెంటర్ పాయింట్ అಷ್ಟೇ ಇಲ್ಲ.
ಅತಿ ಹೆಚ್ಚು ಸಂಖ್ಯೆಯಿಂದ
ಆಗ್ತಾರೆ.
ಪಾದಯಾತ್ರೆಗೆ.
ಪಾದಯಾತ್ರೆಗೆ ಬೆಳಗಿನ ಬೆಳಗಿನ ಜಾವ ಕಾಫಿ ಇರುತ್ತೆ, ಬೆಳಗಿನ ಟಿಫನ್, ಮಧ್ಯಾಹ್ನ ಊಟ, ರಾತ್ರಿ ಊಟ ವ್ಯವಸ್ಥೆ ಜೊತೆಗೆ ಅವ್ರಿಗೆ ಮಲ್ಕಕ್ಕೆ ಸೌಕರ್ಯ ಮಾಡ್ಕೊಡ್ತೀವಿ. ಎಲ್ಲ ನಮ್ಮದೇ ಇರುತ್ತೆ ಸರ್. ಇದು
మనం ఏమంటే పదహైదేళ్ళు ఇంకా నడుచుకొని పోతాం, పదహైదు ఇంకా నడుచుకొని వస్తున్నాం.
ಜೋರ್ಗೆ ಮಾತಾಡ್ತೀವಿ.
యాత్ర అవుతా ఉంది. ఈ సంవత్సరం కూడా నడుచుకొని పోతున్నాము. అందరూ రావాలా, మీ మన మీ ఇది ఆశీర్వాదం ఎప్పుడు ఉండాలా, దూరం పెట్టుకుని అంతా రావాలా, ఖుషిగా రావాలా, ఖుషిగా ఉండాలా.
ಸುಮಾರು ಹದಿನಾಲ್ಕು ಹದಿನಾಲ್ಕು ವರ್ಷದಿಂದ ಇದೇ ಸುದೀರ್ಘವಾಗಿ ಸಾಮೂಹಿಕ ಪಾದಯಾತ್ರೆ ಮಾಡಿ ತಿರುಮಲ ತಿರುಪತಿ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ರು. ಗಣ್ಯರು ಪ್ರತಿಯೊಬ್ಬರು ಸೇರಿ ಕೈ ಜೋಡಿಸಿ ಪ್ರತಿಯೊಬ್ಬ ರೈತರಿಗೂ ಅನ್ಯಾಯ, ಮಳೆ ಬೆಳೆ ಚೆನ್ನಾಗಾಗಿ ರೈತರು ಸುರಕ್ಷಿತವಾಗಿರಬೇಕು, ಹಾಗೆ ಜನಸಾಮಾನ್ಯರು ಪ್ರತಿಯೊಬ್ಬರು ಚೆನ್ನಾಗಿರಬೇಕು ಅಂತೇಳಿ ಪ್ರತಿಯೊಬ್ಬ ಗಣ್ಯರು ಹಿರಿಯರಿಂದ ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಹಾಗೆ ಪ್ರತಿಯೊಬ್ಬ ಪ್ರತಿಯೊಬ್ಬರು ಇನ್ನೂ ಹೆಚ್ಚಿನ ಜನಸಂಖ್ಯೆಯಿಂದ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು. ಇನ್ನಷ್ಟು ಹೆಚ್ಚಿನ ಆ, ಪ್ರತಿ ವರ್ಷ ಹೀಗೆ ಪಾದಯಾತ್ರೆ ಪಾದಯಾತ್ರೆ ಮುಖಾಂತರ ಪ್ರತಿಯೊಬ್ಬ ರೈತರಿಗೂ ಒಳ್ಳೇದಾಗ್ಲಿ, ಒಳ್ಳೇದ ಒಳ್ಳೆಯ ಬೆಳೆ ಬೆಳೀಲಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಅಂತೇಳಿ ಪ್ರತಿಯೊಬ್ಬ ಹಿರಿಯರಿಂದ ಯುವಕರು ಯುವಕರ ಸಮ ಸಮ್ಮುಖದಲ್ಲಿ ನಡೆಯುವಂಥ ಇದು ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಆ ಗೋವಿಂದನ ಕೃಪೆಯಲ್ಲಿ ಭಾಗವಹಿಸಿ ಈ ಈ ಯಶಸ್ವಿಗೊಳಿಸಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗೋವಿಂದ.